Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಿಗೆ ಈ ವಿಡಿಯೋ ಇಷ್ಟ ಆಗುತ್ತೆ, ಪ್ಲೀಸ್ ಒಂದು ಲೈಕ್ ಮಾಡಿ. ನಾನಿವತ್ತು ಗುರುವಾರದ ಬ್ಲಾಗ್ನ ಶೇರ್ ಮಾಡ್ತಿದ್ದೀನಿ ನಿಮ್ಮ ಜೊತೆ. ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳ್ದಂಗೆ ನಾನೊಂದು ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಸುಮಾರು 9 ತಿಂಗಳಿಂದ ಹೋಗ್ತಾ ಇದ್ದೀನಿ. ಹೊನವನಟ್ಟಿ ಅಂತ ರಾಘವೇಂದ್ರ ಸ್ವಾಮಿ ಮಠ ಇದು. ಇಲ್ಲಿ ಕಾಯಿ ಸಂಕಲ್ಪ ಮಾಡ್ತಾರೆ. ತುಂಬ ಪವರ್ಫುಲ್ ದೇವಸ್ಥಾನ. ನಿಜವಾಗ್ಲೂ ನೀವು ಒಂದ್ಸಲ ಹೋಗಿ ವಿಸಿಟ್ ಮಾಡಿ. ಇಲ್ಲಿ ಕಾಯಿ ಸಂಕಲ್ಪ ಮಾಡೋರನ್ನ ನಾನು ತುಂಬ ಜನನ ಮಾತಾಡ್ಸಿದ್ದೀನಿ. 10 ವರ್ಷ, 11 ವರ್ಷ ಮಕ್ಕಳಿಲ್ದವ್ರಿಗೆಲ್ಲ ಮಕ್ಕಳಾಗಿದೆ. ತುಂಬ ತುಂಬ ಈ ದೇವಸ್ಥಾನ ಕಾಯಿ ಕಟ್ಟೋದ್ರಿಂದ ಎಷ್ಟೊಂದು ಜನ ಜೀವನ ಚೇಂಜ್ ಆಗಿದೆ ಅಂತ ಕೇಳಿದ್ದೀನಿ. ನೀವು ಒಂದ್ಸಲ ಈ ದೇವಸ್ಥಾನಕ್ಕೆ ಹೋಗಿ ಅಂತ ಸಜೆಸ್ಟ್ ಮಾಡ್ತೀನಿ. ಬನ್ನಿ, ಇವತ್ತು ಯಾವ ಥರ ಕಾಯಿ ಕಟ್ತಾರೆ ಇಲ್ಲಿ, ಏನು ಪ್ರೊಸೀಜರ್ ಅಂತ ನಿಮ್ಗೆ ಹೇಳ್ತೀನಿ. ಇಲ್ಲಿ ನರಸಿಂಹ ಜೋಶಿಗಳು ಅಂತ ಇದ್ದಾರೆ, ಇವರೇ ಸಂಸ್ಥಾಪಕರು. ತೋರಿಸ್ತೀನಿ ಬನ್ನಿ ಯಾವ ಥರ ಇರುತ್ತೆ ಅಂತ. ಇವರೇ ನರಸಿಂಹ ಜೋಶಿಗಳು, ನೋಡಿ.
ಬಂಧು ದೃಷ್ಟಿ ಮಮ ಪಿತೃವರ್ಗ, ಮಾತೃವರ್ಗ, ಭ್ರಾತೃವರ್ಗ, ಭಗಿನಿವರ್ಗ, ಸ್ತ್ರೀವರ್ಗ, ಪುರುಷವರ್ಗ, ವಾಮಾಚಾರ, ಪೈಶಾಚಿಕ ಭೂದೋಷ ಪರಿಹಾರಾರ್ಥಂ ಶ್ರೀ ಕ್ಷೇತ್ರ ಮನ್ನವ ಮಂತ್ರಾಲಯ ಮಂದಿರೆ ಲಕ್ಷ್ಮೀ ವೆಂಕಟೇಶ್ವರ, ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ಹಯಗ್ರೀವ, ಪಂಚಮುಖಿ ಆಂಜನೇಯ ಸಮ್ಮುಖೇನ ಶ್ರೀ ಗುರು ರಾಘವೇಂದ್ರ ಸನ್ನಿಧೌ ಮನೋವಾಂಛ ಫಲ ಸಿದ್ಧ್ಯರ್ಥಂ ಮನಸಾ ವಾಚಾ ಫಲಪೂಜಾಂ ಕರಿಷ್ಯೆ.
ನೆಕ್ಸ್ಟು ಇದೆಲ್ಲ ಮುಗಿಸ್ಕೊಂಡು ಆ ಕಾಯಿನ ತಂದು ಇಲ್ಲಿ ದೇವ್ರ ಮುಂದೆ ಇಟ್ಬಿಟ್ಟು ಫಸ್ಟು ದೀಪ ತಗೊಂಡು ಹೋಮಕುಂಡ ಸುತ್ತ ಪ್ರದಕ್ಷಿಣೆ ಹಾಕಬೇಕು. ಆಮೇಲೆ ನೀವು ಕಾಯಿನ ತಗೊಂಡು ಮತ್ತೆ ಬೃಂದಾವನ ಸುತ್ತ ನೀವು ರೌಂಡ್ ಹಾಕಬೇಕು. ನೆಕ್ಸ್ಟು ಕಾಯಿನ ಕಟ್ಟಿ ಬಂದು ನೀವು ದೇವಸ್ಥಾನ ಸುತ್ತ ರೌಂಡ್ ಹಾಕಬೇಕು. ಸೊ ಇವರೆಲ್ಲ ಹೋಮ ಮಾಡಿಸ್ತಾ ಇರೋರು, ಅವರು ಹರಸ್ಕೊಂಡಿರೋದು ಆಗಿರೋದ್ರಿಂದ ಇಲ್ಲಿ ಹೋಮಕ್ಕೆ ಇಷ್ಟು ವಾರ ಅಂತ ಹೇಳಿರ್ತಾರಲ್ವ, ಆ ವಾರ ಮುಗಿದ್ಮೇಲೆ ಇಷ್ಟು ವಾರ ಆದಮೇಲೆ ಅವರು ಸಂತೋಷದಿಂದ ಹೋಮ ಮಾಡಿಸ್ತಿರೋದು ಖುಷಿಯಾಗುತ್ತೆ ಇದನ್ನೆಲ್ಲ ನೋಡಿದ್ರೆ. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಮೆಣಸಿನ್ಕಾಯಿನ ತಂದಿದ್ದೆ ನಾನು ಅಲ್ಲಿಂದನೇ, ಹಸಿರು ಮೆಣಸಿನ್ಕಾಯಿ. ಇದನ್ನು ತೊಳೆದು ಸ್ವಲ್ಪ ಬಟ್ಟೆ ಮೇಲೆ ಒರೆಸಿ ನೀರೆಲ್ಲ ಡ್ರೈ ಆಗೋ ಥರ ನೋಡ್ಕೊಂಡು ಮತ್ತು ಇದನ್ನು ಮಧ್ಯಕ್ಕೆ ಸೀಳಬೇಕು, ಸೆಂಟ್ರಿಗೆ ಸೀಳಬೇಕು. ಸೆಂಟ್ರಿಗೆ ಸೀಳ್ಬಿಟ್ಟು ಅದಕ್ಕೆ ಎಲ್ಲನೂ ಇದೇ ಥರ ಮಧ್ಯಕ್ಕೆ ಸೀಳ್ಬಿಟ್ಟು ಮಜ್ಜಿಗೆ ಹಾಕಿ ನೆನೆಸ್ಬೇಕು ಇದನ್ನು. ನಾನು ಎಲ್ಲನೂ ಒಂದೊಂದೇ ಒಂದೊಂದೇ ತಗೊಂಡು ಮಧ್ಯಕ್ಕೆ ಪಿನ್ನ ಅಥವಾ ಚಾಕು ಯಾವುದ್ರಿಂದನಾದರೂ ಸೀಳ್ಬೋದು, ಬಟ್ ಕೈ ಅಂತೂ ತುಂಬ ಉರಿತಾ ಇರುತ್ತೆ. ನೋಡ್ಕೊಂಡು ಆದಷ್ಟು ಎಡ್ಜಲ್ಲಿ ಹಿಡ್ಕೊಂಡು ಕಟ್ ಮಾಡ್ಕೊಳ್ಳಿ, ಸೀಳ್ಕೊಳ್ಳಿ. ಇದು ಉಪ್ಪು ಮತ್ತು ನಾವು ಹಾಕೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಇಳಿಬೇಕಲ್ವ, ಹಿಂಗು, ಉಪ್ಪು, ಜೀರಿಗೆ ಅದನ್ನೆಲ್ಲ ಪೌಡ್ರ್ ಮಾಡಿ ಹಾಕ್ತೀವಲ್ಲ, ಅದೆಲ್ಲ ಹಿಡಿಬೇಕು ಅಂತ ಹೇಳ್ಬಿಟ್ಟು ಹಿಂಗೆ ಹೋಲ್ ಮಾಡಿ ಮಜ್ಜಿಗೆಲಿ ನೆನೆಸ್ತಾ ಇದ್ದೀನಿ ನೋಡಿ. ಮಜ್ಜಿಗೆ ನಾನು ಆಲ್ಮೋಸ್ಟು ಇದನ್ನು ಊರಿಂದ ತರಿಸಿದ್ದು. ನಿಮ್ಮ ಹತ್ರ ಮಜ್ಜಿಗೆ ಇಲ್ಲ ಅಂದರೆ ಮೊಸರು ತೊಗೊಂಬಂದು ಮಜ್ಜಿಗೆ ಮಾಡ್ಕೊಳ್ಳಿ. ಹುಳಿ ಮಜ್ಜಿಗೆ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಇದನ್ನು ನಾನು ಊರಿಂದ ತಂದಿದ್ದು ಮಜ್ಜಿಗೆ ಇತ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ಅರ್ಧ ಕೆಜಿ ಇದೆ ಮೆಣಸಿನ್ಕಾಯಿ ಇದು. ಎಷ್ಟಾಗುತ್ತೋ ಅಷ್ಟೇ, ಅದರಲ್ಲಿ ಜಾಸ್ತಿ ಆಗಲ್ಲ ಅರ್ಧ ಕೆಜಿಲಿ. ನೋಡಿ, ತೋರಿಸ್ತೀನಿ ನಿಮಗೆ ಡ್ರೈ ಆದಮೇಲೆ ಯಾವ ಥರ ಇರುತ್ತೆ, ಎಷ್ಟಾಗುತ್ತೆ ಅಂತ ಹೇಳಿ. ನೋಡಿ, ಇದನ್ನು ನೆನೆಸ್ಬಿಟ್ಟು ಮುಳುಗೋ ಥರ ಮಜ್ಜಿಗೆ ಹಾಕಿ, ಮೆಣಸಿನ್ಕಾಯಿ ಎಷ್ಟಿರುತ್ತೆ ನೋಡಿಕೊಂಡು ಮುಳುಗೋ ಥರ ಮಜ್ಜಿಗೆ ಹಾಕ್ಕೊಳ್ಳಿ. ಮಜ್ಜಿಗೆ ಹಾಕ್ಕೊಂಡು ಇದನ್ನು ಉಪ್ಪು ಹಾಕಿ ಎತ್ತಿಡ್ತಾ ಇದ್ದೀನಿ. ಮತ್ತು ನೋಡಿ, ಮರ್ತೇ ಹೋದೆ ನಾನು. ಇವಾಗ ಮೆಂತ್ಯ ಮತ್ತು ಜೀರಿಗೆ ಎರಡನ್ನೂ ಕುಟ್ಟಿ ಪುಡಿ ಮಾಡ್ಕೋಬೇಕು. ಕುಟ್ಟಿ ಪುಡಿ ಮಾಡಿಲ್ಲ ನಾನು, ಮಿಕ್ಸಿಗೆ ಜಾರ್ಗೆ ಹಾಕ್ಬಿಟ್ಟು ಪುಡಿ ಮಾಡ್ಕೊಂಡು ಜೀರಿಗೆ, ಮೆಂತ್ಯ ಮತ್ತು ಸ್ವಲ್ಪ ಹಿಂಗು, ಹಿಂಗನ್ನು ಹಾಗೆ ಹಾಕಿ, ಜೀರಿಗೆ ಮೆಂತ್ಯ ಮಾತ್ರ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಂತ್ಯ ಮಾತ್ರ ಪೌಡರ್ ಮಾಡ್ಕೊಳ್ಳಿ. ಇದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಆ ಸ್ಮೆಲ್ಲಿಗೆ ಟೆಂಪ್ಟ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಸ್ಮೆಲ್ಲು. ಇದೆರಡನ್ನೂ ಮಿಕ್ಸಿಲಿ ಪೌಡ್ರ್ ಮಾಡ್ಕೊಂಡು ಅದನ್ನು ಈ ಮಜ್ಜಿಗೆಗೆ ಹಾಕ್ಬಿಡಿ. 2 ದಿನ ಅಥವಾ 3 ದಿನ ನೈಟು ತಂದು ಮಜ್ಜಿಗೆಗೆ ಹಾಕಬೇಕು, ಬೆಳಗ್ಗೆ ಎದ್ದು ಒಣಗಾಕಬೇಕು. ನೋಡಿ, ನಾನು ಇದನ್ನು ಮಜ್ಜಿಗೆಯಿಂದ ತೆಗೆದ್ಬಿಟ್ಟು ಒಣಗಾಕ್ತೀನಿ ಇವಾಗ. ಒಣಗಾಕಿ ಮತ್ತೆ ನೆಕ್ಸ್ಟ್ ಡೇ ಅದೇ ಥರ ಮಜ್ಜಿಗೆಯಿಂದ ತೆಗೆಯೋದು, ಮತ್ತು ಒಣಗಿಸೋದು. ಇವಾಗ ಬಿಸಿಲಿರೋದ್ರಿಂದ ಒಂದು 2 ಡೇಸಲ್ಲಿ ಒಣಗ್ಬಿಡುತ್ತೆ ಡ್ರೈ ಆಗಿ, ಅಂದರೆ ಗರಿ ಗರಿ ಅನ್ನೋ ಥರ ಒಣಗಿರುತ್ತೆ. ಸ್ವಲ್ಪ ಹಿಂಗುನು ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಫ್ಲೇವರ್ ಕೊಡುತ್ತೆ, ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಹಿಂಗು ಕೂಡ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳಿ. ಬೇಸಿಗೆಲಿ ಇದೇ ಥರ ಎಲ್ಲ ಮಾಡಿಟ್ಕೊಂಡ್ರೆ ಮಳೆಗಾಲಕ್ಕೆ ಹೆಲ್ಪ್ ಆಗುತ್ತೆ. ಪಪ್ಪು ಜೊತೆ, ರಸಮ್ ಜೊತೆ, ಮಜ್ಜಿಗೆ ಮೊಸರು ಜೊತೆ, ಬರೀ ಮೊಸರನ್ನ ತಿಂತೀವಿ ಅಂದರೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಎಣ್ಣೆಲಿ ಕರ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ನಿಮ್ಮನೇಲೂ ಮಾಡಿರ್ತೀರ ಅಂದ್ಕೊಂಡಿರ್ತೀನಿ. ಒಂದು ಸಲ ಈ ಥರ ಟ್ರೈ ಮಾಡಿ ನೋಡೋಣ. ಮತ್ತು ಇದನ್ನು ಒಣಗಿಸ್ಬೇಕು ಬಿಸಿಲಲ್ಲಿ. ಒಂದು 3 ಡೇಸ್ ಈ ಥರ ಒಣಗಿಸಿದ್ರೆ ನೋಡಿ ಈ ಥರ ಆಗುತ್ತೆ. ಇಷ್ಟೇ ಮೆಣಸಿನ್ಕಾಯಿ ಆಗಿದ್ದು ಅರ್ಧ ಕೆ ಜಿಗೆ. ಅರ್ಧ ಕೆಜಿ ಮೆಣಸಿನ್ಕಾಯಲ್ಲಿ ಈ ಥರ ಇದೆ ಗರಿ ಗರಿ ಅನ್ನೋದು. ನೆಕ್ಸ್ಟು ಹಪ್ಳನೂ ಮಾಡ್ಕೊಂಡ್ವಿ ನಾವು. ಹಪ್ಳದ್ದು ಏನೇನು ಪ್ರೊಸೀಜರು ಅಂತ ನಾನು ಇವಾಗ ಹೇಳ್ತೀನಿ. ಹಪ್ಳ ಮತ್ತು ಸಂಡಿಗೆ, ಸಾರಿ, ಮಜ್ಜಿಗೆ ಮೆಣಸಿನ್ಕಾಯಿ ಎರಡೂ ಒಟ್ಟಿಗೆ ಮಾಡಿಟ್ಬಿಟ್ಟೆ. ಟೈಮ್ ಇರಲ್ಲ ಅಂತ ಹೇಳಿ, ಬೇಸಿಗೆ ಅಲ್ವಾ, ಬಿಸಿಲು ತುಂಬ ಇದೆ ಅಂತ ಹೇಳಿ ಎರಡನ್ನೂ ಒಟ್ಟಿಗೆ ಮಾಡಿಟ್ಟಿದ್ದೀವಿ. ಮಾಡಿಟ್ಕೊಂಡ್ರೆ ನಮ್ಗೆ ವರ್ಷ ಪೂರ್ತಿ ಆಗುತ್ತೆ. ಮತ್ತು ಹೊರ್ಗಡೆಯಿಂದ ತರೋದು ಅದು ಹೈಜೆನಿಕ್ಕಾಗಿರುತ್ತೋ ಇಲ್ವೋ, ಮತ್ತು ಏನಕ್ಕೆ ಅದೆಲ್ಲ ಅಲ್ವಾ? ಹಾಗಾಗಿ ಟೈಮ್ ಇದ್ದಾಗ, ಈ ಥರ ಫ್ರೀಯಾಗಿದ್ದಾಗ ಮನೇಲೇ ಆರಾಮಾಗಿ ಮಾಡ್ಕೋಬೋದು. ನಾನು ಇದನ್ನು ಮಾಡಲಿಕ್ಕೆ 1 ಕೆಜಿಯಷ್ಟು ಅಷ್ಟೇ ಹಸಿಟ್ಟು ತಗೊಂಡಿರೋದು. ಅಕ್ಕಿ ಹಿಟ್ಟು ತೊಳೆದು ಒಣಗಿಸ್ಕೊಂಡು ಅಕ್ಕಿನ ಪುಡಿ ಮಾಡಿಸ್ಕೊಂಬಂದಿದ್ದೀವಿ. ನೋಡಿ, ಇವಾಗ ನೀರು ಇಟ್ಟಿದ್ದೀನಿ. ಈ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ಹಸಿಟ್ಟು, ಅದೇ ಅಕ್ಕಿ ಹಸಿಟ್ಟು ಇರುತ್ತಲ್ಲ, ಅದನ್ನೇ ಹಾಕಬೇಕು. ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಒಬ್ಬೊಬ್ರು ಖಾರದ ಪುಡಿ ಹಾಕ್ತಾರೆ, ಖಾರದ ಪುಡಿನಾದರೂ ಹಾಕ್ಬೋದು, ಚಿಲ್ಲಿ ಫ್ಲೇಕ್ಸ್ ಆದರೂ ಹಾಕ್ಬೋದು. ಚಿಲ್ಲಿ ಫ್ಲೇಕ್ಸ್ ಇತ್ತು ನನ್ನ ಹತ್ರ, ಹಾಗಾಗಿ ನಾನು ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಚಿಲ್ಲಿ ಪೌಡರ್ ಆದರೂ ಹಾಕ್ಬೋದು. ಮತ್ತು ಹಸಿರು ಮೆಣಸಿನ್ಕಾಯಿನೂ ಹಾಕ್ತಾರೆ ರುಬ್ಬಿಟ್ಟು. ನಾನು ಅದನ್ನೇನೂ ಹಾಕಿಲ್ಲ. ಚಿಲ್ಲಿ ಫ್ಲೇಕ್ಸು ಮತ್ತು ಸ್ವಲ್ಪ ಹಸಿಟ್ಟು ಹಾಕಿ ನೀರನ್ನ ಇಟ್ಟಿದ್ದೀನಿ ಕುದಿಯೋ ಥರ. ಇವಾಗ ನೋಡಿ, ಕುದೀತಾ ಇದೆ. ನೆಕ್ಸ್ಟು ಇದಕ್ಕೆ ಹಸಿಟ್ಟನ್ನ ನಾವು ಮುದ್ದೆ, ಸೇಮು ಮುದ್ದೆ ಯಾವ ಥರ ಮಾಡ್ತೀವಿ ಅದೇ ಥರ ತಿರುಗಿಸ್ಕೋಬೇಕು. ಬಟ್ ಒಂದು ಸ್ವಲ್ಪ ಗಟ್ಟಿ ತಿರುಗಿಸ್ಕೋಬೇಕಷ್ಟೇ. ನಾನಿವಾಗ ಹಸಿಟ್ಟು ಹಾಕ್ಕೊಂಡು ತಿರುಗಿಸ್ತಾ ಇದ್ದೀನಿ. ನೀವು ಜೀರಿಗೆ ಹಾಕಬೇಕು. ಜೀರಿಗೆನ ನಾನು ಲಾಸ್ಟಲ್ಲಿ ಹಾಕ್ತೀನಿ, ಯಾಕಂದರೆ ಕುದಿಯೋ ನೀರಲ್ಲಿ ಹಾಕ್ಬಿಟ್ರೆ ಜೀರಿಗೆ ಕಹಿ ಬಂದ್ಬಿಡುತ್ತೆ. ಹಾಗಾಗಿ ಹಸಿಟ್ಟೆಲ್ಲ ಹಾಕಾದ್ಮೇಲೆ ಸ್ವಲ್ಪ ಕ್ರಷ್ ಮಾಡ್ಕೊಂಡು ಜೀರಿಗೆನ ಹಾಕಬೇಕು. ಇದು ಎಷ್ಟು ಹಿಡಿಯುತ್ತೆ ಅಂತ ನೋಡಿಕೊಂಡು ನೀವು ಹಿಟ್ಟನ್ನ ಹಾಕ್ಕೊಂಡು ತಿರುಗಿಸ್ತಾ ಇರಿ. ಗಂಟಾಗಬಾರ್ದು, ಗಂಟಿಲ್ದಂಗೆ ನೀಟಾಗಿ ತಿರುಗಿಸ್ಕೋಬೇಕು. ನನಗೆ ಜಾಸ್ತಿ ಮಾಡೋಕ್ಕೆ ಬರಲ್ಲ, ಆದ್ರೂ ಸ್ವಲ್ಪ ಅಲ್ವಾ, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಕಿ ತಿರುಗಿಸ್ತಾ ಇದ್ದೀನಿ. ಆಲ್ಮೋಸ್ಟ್ 1 ಕೆಜಿ ಇದೆ ಹಸಿಟ್ಟು ಅಷ್ಟೇ, ಅಷ್ಟನ್ನು ಮಾತ್ರ ಹಾಕಿದ್ದೀನಿ. ಇದರಲ್ಲೇ ಒಂದು 50ರಿಂದ 60 ಹಪ್ಪಳ ಆಗುತ್ತೆ. ಇನ್ನೊಂದು ದಿನ ಇನ್ನೊಂದು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಒಂದೇ ದಿನ ಮಾಡ್ಲಿಕ್ಕೆ ಟೈಮ್ ಇರಲ್ಲಲ್ಲ, ಹಾಗಾಗಿ ಇವತ್ತು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಸಂಡೇ ಒಂದು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡಿದೆ. ನೆಕ್ಸ್ಟು ಜೀರಿಗೆನ ಕ್ರಷ್ ಮಾಡಿ ಇಟ್ಕೊಂಡಿದ್ದೆ ಅನ್ನಲ್ಲ, ನೋಡಿ ಇವಾಗ ಹಾಕ್ತಾ ಇದ್ದೀನಿ. ಅದು ಫಸ್ಟೇ ಹಾಕ್ಬಿಟ್ರೆ ನಿಮಗೆ ಅದು ಕಹಿ ಬಂದ್ಬಿಡುತ್ತೆ, ಕಲರು ಚೇಂಜ್ ಆಗುತ್ತೆ. ಹಾಗಾಗಿ ಲಾಸ್ಟಲ್ಲಿ ಹಾಕೊಳ್ಳಿ. ಜೀರಿಗೆ ಬಾಯಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಜಾಸ್ತಿ ಪುಡಿ ಮಾಡಬಾರ್ದು, ಸ್ವಲ್ಪ ಕ್ರಷ್ ಮಾಡಿ ಹಾಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಬೇಸಿಗೆಲಿ ಈ ಥರ ಎಲ್ಲ ಮಾಡಿಟ್ಕೊಂಡ್ರೆ ಬಿಸಿಲಿದ್ದಾಗ, ಮಳೆಗಾಲದಲ್ಲಿ ಆರಾಮ್ ಅನಿಸುತ್ತೆ. ಎಷ್ಟು ದಿನ ಆದರೂ ಸ್ಟೋರ್ ಮಾಡ್ಬೋದು ಇದನ್ನು. ಒಂದು ಕವರ್ಗೆ ಹಾಕಿ, ಬಾಕ್ಸ್ಗೆ ಹಾಕಿ ಎತ್ತಿಟ್ಟರೆ ಎಷ್ಟು ದಿನನಾದರೂ ಹಾಗೆ ಇರುತ್ತೆ. ನೋಡಿ, ಇವಾಗ ಆಗಿದೆ. ಇದನ್ನು ನಾದಿದ್ದೀನಿ ನಾನು, ತಿರುಕೊಂಡಿದ್ದೀನಿ. ಇವಾಗ ತಿರುಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟು ತಗೊಂಡು ಉಂಡೆ ಮಾಡ್ಕೊಂಡು ಪ್ರೆಸ್ಸಲ್ಲಿ ಪ್ರೆಸ್ ಮಾಡಿಬಿಟ್ಟು ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಬಿಸಿ ಆರಬಾರ್ದು ಅಂತ ಹೇಳ್ಬಿಟ್ಟು ಹಾಗೆ ಎತ್ತಿಟ್ಟಿದ್ದೀನಿ ನಾನು. ಮುಚ್ಚಿ ಮುಚ್ಚಿ ಎತ್ತಿಟ್ಬಿಡ್ತೀನಿ. ಎಷ್ಟು ಬೇಕಷ್ಟು ಎತ್ಕೊಂಡು ಹಾಗೆ ಮುಚ್ಚಿಟ್ಟಿದ್ದೀನಿ. ಇದನ್ನು ನೀಟಾಗಿ ನಾದ್ಕೋಬೇಕು. ನಾದ್ಕೊಂಡು ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ನಾನು ಅಲ್ಲೇ ಪ್ರೆಸ್ಸಲ್ಲಿ ಪ್ರೆಸ್ ಮಾಡಿ ಒಣಗಿಸ್ಬಿಟ್ವಿ. ಅಂದರೆ ಒಳಗಡೆನೆ ಒಣಗಿಸಿದ್ವಿ. ಬಿಸಿಲು ತುಂಬ ಬಿಸಿಲಿರೋದ್ರಿಂದ ಒಳಗಡೆನೆ ಒಣಗ್ಬಿಡುತ್ತೆ. ಹಾಗಾಗಿ ಒಳಗಡೆನೆ ಒಣಗಿಸಿದ್ವಿ, ಹೊರಗಡೆ ತಗೊಂಡೇ ಹೋಗಿಲ್ಲ. ಒಂದು 2 ಡೇಸ್ ಏನೋ ಒಳಗಡೆನೆ ಹಾಕಿದ್ವಿ, ಒಳಗಡೆನೆ ಡ್ರೈ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಎಷ್ಟು ಅಗಲ ಬಂದಿದೆ ನೋಡಿ, ಚೆನ್ನಾಗಿ ಬಂದಿತ್ತು. ಇದನ್ನು ನೆಕ್ಸ್ಟ್ ಡೇ ಸ್ವಲ್ಪ ಹೊರಗಡೆ ಹಾಕಿ ಇಲ್ಲ ಬಿಡಿ, ಒಳಗಡೆನೆ ಹಾಕಿ ಒಣಗಿಸ್ಕೊಂಡು ಒಂದು ದಿನ ಮಾತ್ರ ನಾನು ಒಂದು ಹಾಫ್ ಆನ್ ಅವರು ಬಿಸಿಲಲ್ಲಿ ಇಟ್ಟಿದ್ದೆ ಅಷ್ಟೇ. ಅಂದರೆ ಸ್ವಲ್ಪ ಡ್ರೈ ಆಗಲಿ ಅಂತ ಹೇಳ್ಬಿಟ್ಟು. ನೋಡಿ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿತ್ತು ಹಪ್ಪಳ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಎಷ್ಟು ಅಗಲ ಆಗುತ್ತೆ ಗೊತ್ತಾ? ಏನು ಹಾಕಿಲ್ಲ, ಸೋಡಾ ಏನು, ಹಪ್ಳದ ಖಾರ ಏನೂ ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. Thank you for watching. Thank you so much.